ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಸಕ್ಸಸ್. ಈ ಐದು ರಾಶಿಯವರಿಗೆ ಹಣೆಬರಹವೇ ಅಂತಹದು. ಮಿಥುನ ರಾಶಿಯವರು ತುಂಬಾ ಬುದ್ಧಿವಂತರು. ಅವರು ಜೀವನದಲ್ಲಿ ಯಾವಾಗಲೂ ತುಂಬಾ ಕ್ರಿಯಾಶೀಲರಾಗಿರುತ್ತಾರೆ. ಅವರು ಕ್ರಿಯಾತ್ಮಕ ವಾತಾವರಣದಲ್ಲಿ ಕೆಲಸ ಮಾಡಲು ತುಂಬಾ ಇಷ್ಟಪಡುತ್ತಾರೆ. ಯಾವಾಗಲೂ ಒಂದೇ ಕೆಲಸವನ್ನು ಮಾಡುವುದು ಅವರಿಗೆ ಬೇಸರ ತರಿಸುತ್ತದೆ. ಆದ್ದರಿಂದ ಅವರು ವಿಭಿನ್ನ ವಿಭಿನ್ನ ಕೆಲಸಗಳನ್ನು ಮಾಡಲು ಇಷ್ಟಪಡುತ್ತಾರೆ. ಅವರು ಎಲ್ಲವನ್ನೂ ಒಂದೇ ಸಮಯದಲ್ಲಿ ಮಾಡಲು ಇಷ್ಟಪಡುತ್ತಾರೆ. ಅದು ಅವರಿಗೆ ಸಂತೋಷವನ್ನು ನೀಡುತ್ತದೆ. ಅವರು ಯಾವುದೇ ವಿಷಯದ ಬಗ್ಗೆ ಬಹಳ ವೇಗವಾಗಿ ಯೋಚಿಸಬಹುದು. ಅವರು ಮಾತ್ರ ಪ್ರತಿಯೊಂದು ಕೆಲಸದಲ್ಲೂ ಉತ್ಸಾಹದಿಂದ ಭಾಗವಹಿಸಬಹುದು. ಕನ್ಯಾ ರಾಶಿಯವರು ಶಿಸ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಾರೆ. ಎಷ್ಟೇ ಕೆಲಸ ನೀಡಿದರೂ ಅವರು ಅದನ್ನು ಯಾವುದೇ ಉದ್ವೇಗವಿಲ್ಲದೆ ಬಹಳ ಶಾಂತವಾಗಿ ಮತ್ತು ಶ್ರದ್ಧೆಯಿಂದ ಪೂರ್ಣಗೊಳಿಸುತ್ತಾರೆ. ಅವರು ಒಂದು ಯೋಜನೆಯೊಂದಿಗೆ ಮುಂದುವರಿಯುತ್ತಾರೆ. ಒತ್ತಡದಲ್ಲಿಯೂ ಸಹ ಶಾಂತವಾಗಿ ಕೆಲಸ ಮಾಡುವುದರಲ್ಲಿ ಅವರ ಶಕ್ತಿ ಇದೆ. ಅವರು ಒಂದೇ ಸಮಯದಲ್ಲಿ ಎರಡು ಅಥವಾ ಮೂರು ಕೆಲಸಗಳನ್ನು ಬಹಳ ಸುಲಭವಾಗಿ ಮಾಡಬಹುದು. ಆದಾಗ್ಯೂ ಅವರು ಗುಣಮಟ್ಟದಲ್ಲಿ ರಾಜಿ ಮಾಡಿಕೊಳ್ಳುವುದಿಲ್ಲ. ಮಕರ ರಾಶಿಯವರು ಸಮಯವನ್ನು ಚೆನ್ನಾಗಿ ಸಮತೋಲನಗೊಳಿಸಬಲ್ಲರು. ಅವರಿಗೆ ಆ ಶಕ್ತಿಯೂ ಇದೆ. ಅವರು ಮುಂಚಿತವಾಗಿ ಆದ್ಯತೆಗಳನ್ನು ನಿಗದಿಪಡಿಸುತ್ತಾರೆ ಮತ್ತು ಅದಕ್ಕೆ ಅನುಗುಣವಾಗಿ ಚಟುವಟಿಕೆಗಳನ್ನು ಯೋಜಿಸುತ್ತಾರೆ. ಅವರು ನಿಖರವಾಗಿ ಮತ್ತು ಉದ್ದೇಶಪೂರ್ವಕವಾಗಿ ಬಹು ಕಾರ್ಯಗಳನ್ನು ಮಾಡುತ್ತಾರೆ. ಅವರು ಕುಟುಂಬದ ಜವಾಬ್ದಾರಿಗಳು, ವೈಯಕ್ತಿಕ ಗುರಿಗಳು ಮತ್ತು ಕೆಲಸದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು. ತುಲಾ ರಾಶಿಯವರು ಸಾಮರಸ್ಯವನ್ನು ಬಯಸುವ ಜನರು. ಅವರು ವಿವಿಧ ಕೆಲಸಗಳನ್ನು ನೈತಿಕವಾಗಿ ಮತ್ತು ಸಮತೋಲನದಿಂದ ನಿರ್ವಹಿಸುತ್ತಾರೆ. ಈ ರಾಶಿಚಕ್ರ ಚಿಹ್ನೆಗಳು ಸಹ ಹೆಚ್ಚಿನ ಸಂವಹನ ಕೌಶಲ್ಯವನ್ನು ಹೊಂದಿವೆ. ಆ ಬುದ್ಧಿವಂತಿಕೆಯೊಂದಿಗೆ ಅವರು ಏಕಕಾಲದಲ್ಲಿ ಯಾವುದೇ ಸಂಖ್ಯೆಯ ಕೆಲಸಗಳನ್ನು ನಿರ್ವಹಿಸಬಹುದು. ಅವರು ತುಂಬಾ ಸಮತೋಲನದಲ್ಲಿರುತ್ತಾರೆ. ಅವರು ಯಾವಾಗಲೂ ಶಾಂತವಾಗಿರುತ್ತಾರೆ ಮತ್ತು ಎಲ್ಲರೊಂದಿಗೆ ಹೊಂದಿಕೊಳ್ಳುವಲ್ಲಿ ಕೌಶಲ್ಯದಲ್ಲಿ ಹೊಂದಿರುತ್ತಾರೆ. ಕುಂಭ ರಾಶಿಯವರು ತುಂಬಾ ಮುಂದಾಲೋಚನೆಯುಳ್ಳವರು. ಅವರು ತುಂಬಾ ಸೃಜನಶೀಲರೂ ಆಗಿರುತ್ತಾರೆ. ಹೊಸ ಆಲೋಚನೆಗಳು ಮತ್ತು ವಿಧಾನಗಳೊಂದಿಗೆ ಬಹು ಕಾರ್ಯಗಳಲ್ಲಿ ಅವರು ಮುಂಚೂಣಿಯಲ್ಲಿರುತ್ತಾರೆ. ಈ ಜನರು ತಮ್ಮ ಕೆಲಸ, ಹವ್ಯಾಸಗಳು ಮತ್ತು ಸಾಮಾಜಿಕ ಚಟುವಟಿಕೆಗಳನ್ನು ಏಕಕಾಲದಲ್ಲಿ ಬಹಳ ಪರಿಣಾಮಕಾರಿಯಾಗಿ ನಿರ್ವಹಿಸಬಹುದು.